ಈಗಾಗಲೇ ತಾಲೂಕಿನ ಸಮಾಜದ ಎಲ್ಲ ಹಿರಿಯರ ಒಂದು ಸಭೆಯನ್ನ ಮಾಡಿದ್ವಿ. ಕಾರಣ ಏನಂತ ಅಂದ್ರೆ, ಇವತ್ತು ಗುಡ್ಡದಹಟ್ಟಿ ಗ್ರಾಮದಲ್ಲಿ 118 ಸರ್ವೆ ನಂಬರ್ನಲ್ಲಿ ಸುಮಾರು 5 ಎಕರೆ 30 ಗುಂಟೆ ಜಾಗವನ್ನ ಇವತ್ತು ಸುಮಾರು 60 ವರ್ಷಗಳಿಂದ ಮಾಡ್ಕೊಂಡಿದ್ರು ಸಹ ಇವತ್ತು ಅವರು ಒಂದು ತಿಂಗಳಿಂದನೂ ಸಹ ಅವರು ಧರಣಿಯನ್ನ ಕೊಟ್ಟಿದ್ದಾರೆ. ಆ ಧರಣಿ ಸ್ಥಳಕ್ಕೆ ಇದುವರೆಗೂ ಯಾವುದೇ ನಾಯಕರಾಗ್ಲಿ, ಯಾವುದೇ ರಾಜಕೀಯ ವ್ಯಕ್ತಿಗಳಾಗಿ, ಇನ್ನೊಬ್ಬರಾಗ್ಲಿ ಹೋಗಿಲ್ಲ. ಮೊದಲನೇದು. ಎರಡನೇದು ಏನಾಗಿದೆ ಅಂತ ಅಂದ್ರೆ, ಅವರ ಮನೆಯಲ್ಲಿ ಸುಮಾರು 30 ಜನದಲ್ಲಿ 7 ಜನ ಹ್ಯಾಂಡಿಕ್ಯಾಪ್ಟ್ ಇದ್ದಾರೆ. ಆ ಹ್ಯಾಂಡಿಕ್ಯಾಪ್ಟ್ ಇದ್ರೂ ಸಹ ಅವರು ಇವತ್ತು ಏಕಾಏಕಿ ಹೋಗಿ ನಗರಸಭೆಯ ಕಮಿಷನರ್ ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ಮತ್ತೆ ಸರ್ಕಾರದ ಎಲ್ಲ ಅಧಿಕಾರಿಗಳು ಸಹ ಹೋಗಿ ಅವ್ರನ್ನ ಏಕಾಏಕಿ 200 ಜನ ಪೊಲೀಸರನ್ನ ತೆಗೆದುಕೊಂಡು ಹೋಗಿ ಅಮಾಯಕರನ್ನ ಎತ್ತಿ ಎಸ್ದು ಅವರು ವಿಷ ಕುಡಿಯುವಂತ ಪರಿಸ್ಥಿತಿಯನ್ನ ತಂದಿರ್ತಕ್ಕಂಥವ್ರು ಯಾರು? ಯಾಕೆ ಈ ದೌರ್ಜನ್ಯ ಮಾಡ್ತಿದ್ದಾರೆ ಕಾಡುಗೊಲ್ಲರು? ಅದರಲ್ಲೂ ವಿಶೇಷವಾಗಿ ನಾವು ಬುಡಕಟ್ಟಂತ ಬಂದಂತ ಕಾಡುಗೊಲ್ಲರಿಗೆ, ಆ 7 ಜನ ಅಂಗವಿಕಲರು ಇರ್ತಕ್ಕಂಥವ್ರಿಗೆ ಈ ಒಂದು ದೌರ್ಜನ್ಯವನ್ನ ಮಾಡ್ತಕ್ಕಂಥ ಕೆಲಸ ಆಗಿದೆ. ಅದರ ಜೊತೆಯಲ್ಲಿ ನೀವು ನೋಡಿ, ಈ ಮಾನವೀಯ ಒಂದು ಮೌಲ್ಯಗಳಿರ್ತಕ್ಕಂಥವ್ರು ಇಬ್ರು ವಿಷ ಕುಡಿದ್ರು ಸಹ ಯಾವುದೇ ಒಬ್ಬ ಅಧಿಕಾರಿ, ಯಾರೇ DC ಇರ್ಬೋದು, ಜಿಲ್ಲಾಧಿಕಾರಿ ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ಇವತ್ತು ಯಾರು ಸಹ ಹೋಗಿ ಅವರ ಕಷ್ಟವನ್ನ ಕೇಳ್ತಕ್ಕಂಥ ಒಂದು ಸೌಜನ್ಯ ಇಲ್ಲ ಇವ್ರಿಗೆ. ಈ ಸಮಾಜ ಎಲ್ಲಿ ಯಾವ ಮಟ್ಟಕ್ಕೆ ಹೋಗಿದೆ, ಅವರ ಸ್ಥಿತಿಗತಿಗಳೇನು? ನಮ್ಮ ಹೆಣ್ಮಗಳು ಹೇಳ್ತಾಳೆ, ಒಂದು ಆಂಬ್ಯುಲೆನ್ಸ್ಗೆ ಯಾರು ಸಹ ದಿಕ್ಕಿಲ್ಲ ಅಂತ. ಇಂಥ ಸಂದರ್ಭದಲ್ಲಿ ಮಾನ್ಯ ಶಾಸಕರಿಗೆ ಹೋಗಿ ಅರ್ಜಿಯನ್ನು ಸಹ ಕೊಟ್ಟಿದ್ದೀವಿ. ಶಾಸಕರು ನಾವು ನೋಡ್ತೀವಿ ಅಂತ ಹೇಳ್ತಿದ್ದಾರೆ. ಅದಾದ ಒಂದು ವಾರದಲ್ಲೇ ಹೋಗಿ ಪೊಲೀಸ್ನವರು ಅವ್ರನ್ನ ಎತ್ತಿ ಆಚೆಗೆ ಹಾಕ್ತಾರೆ ಅಂತ ಅಂದ್ರೆ ಇದಕ್ಕೆ ಯಾರು ಹೊಣೆ? ಇದಕ್ಕೆ ಯಾರು ಹೊಣೆ? ಈ ಸಮಾಜಕ್ಕೆ ಯಾರು ಹೇಳೋರು ಕೇಳೋರು ಇಲ್ಲ ಅಂತನಾ? ಯಾವುದೇ ಪಕ್ಷ ಇರ್ಬೋದು, ಪಕ್ಷದಲ್ಲಿರ್ಬೋದು, ಶಾಸಕರು ಇರ್ಬೋದು, ಇನ್ನೊಂದಿರ್ಬೋದು, ಒಂದು ಸೌಜನ್ಯಕ್ಕೆ ಅದೇ ಬೇರೆ ಯಾವ್ದಾದ್ರು ಮುಂದುವರೆದ ಜಾತಿಗಳು ಏನಾದ್ರೂ ಇವತ್ತು ಆಗಿದ್ರೆ, ಒಂದ್ ಸುಮ್ನೆ ಒಂದ್ ಕೈ ಮುರಿದೋಗಿದ್ರೆ ಇವತ್ತು ಸಾಲು ಸಾಲಾಗಿ ರಾಜಕೀಯ ವ್ಯಕ್ತಿಗಳು ಹೋಗ್ತಾರೆ. ಅದೇ ಒಂದು ನಮ್ಮ ಸಮಾಜಕ್ಕೆ ಇವತ್ತು ವಿಷ ಕುಡಿದು ಇನ್ನೇನು ಸಾಯೋ ಸ್ಥಿತಿಲಿ ಇವತ್ತು ಇದ್ದಾರೆ ಕಾಂತರಾಜು ಅವರು. ಅವ್ರನ್ನ ಇದೇ ನಮ್ಮ ಮೂರ್ತಿ ಮಾಸ್ಟರ್ ಅವರು ರಾತ್ರಿ 12 ಗಂಟೆಯಲ್ಲಿ ಆಂಬುಲೆನ್ಸ್ ಮಾಡಿ MS Ram ಹಾಕಿದ್ದಾರೆ. ಇದೇ ಚಿದಾನಂದ ಗೌಡರು ಬಂದು ಒಂದು ಧರಣಿಯನ್ನ ಮಾಡಿದ್ದಾರೆ. ನಾನು ಯಾವ ಪಕ್ಷ ಅಲ್ಲ, ಮಾನ್ಯ ಶಾಸಕರು ಇದನ್ನ ಕಂಡ ಕೂಡಲೇ ಬಂದು ಅವ್ರ ಹಾಸ್ಪಿಟ್ಲಿಗೆ ಬರ್ಬೇಕಾಗಿತ್ತು. ಹಾಸ್ಪಿಟ್ಲಿಗೆ ಯಾಕೆ ಬರ್ಲಿಲ್ಲ ಅವರು? ಅವ್ರಿಗೇನೇ ಕಾಲ್ ನೋವು ಇರ್ಬೋದು, ಯಾಕೆ ಹಾಸ್ಪಿಟ್ಲಿಗೆ ಬರ್ಲಿಲ್ಲ? ನಮ್ ಕಷ್ಟ ಯಾಕೆ ನೋಡ್ಲಿಲ್ಲ? 23 ಎಲೆಕ್ಷನ್ ಅಲ್ಲಿ 100ಕ್ಕೆ 100 ಹಟ್ಟಿಗಳು ಕಾಂಗ್ರೆಸ್ ಪಕ್ಷಕ್ಕೆ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಕಾಡುಗೊಲ್ಲರು ಮಾಡಿದ್ದಾರೆ. ಆ ಒಂದು ಋಣ ಅದು ತೀರಿಸ್ಬೇಕಲ್ಲ ಇವರು. ಅಧಿಕಾರಿಗಳ ಕುಮ್ಮಕ್ಕು ಕೊಟ್ಟು ಈ ಕೆಲಸ ಮಾಡ್ತಾ ಇದ್ದೀರಾ ನೀವು? ಇಲ್ಲ ತಾನೇ? ನಮ್ ಪರವಾಗಿದ್ದೀರಲ್ಲ, ನೀವ್ ಯಾಕೆ ಹಾಸ್ಪಿಟ್ಲಿಗೆ ಬರ್ಲಿಲ್ಲ? ಹಾಸ್ಪಿಟ್ಲಿಗೆ ಬಂದು ಯಾಕೆ ನೀವು ಕಷ್ಟ ಸುಖ ನೋಡ್ಲಿಲ್ಲ?
ಹೇಳಿ ಸ್ವಾಮಿ ನೀವು. ಈ ದೌರ್ಜನ್ಯಕ್ಕೆ ಸನ್ಮಾನ್ಯ DC ಅವ್ರು ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ಅಲ್ಲಿ ಬಂದಿರ್ತಕ್ಕಂಥವ್ರು ಎಲ್ಲರೂ ಸಹ ಹೊಣೆ ಆಗ್ತಾರೆ. ಆ ಜೀವ ಏನಾದ್ರು ಹೋದ್ರೆ ಇಡೀ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನ ಮಾಡ್ತೀವಿ ನಾವು. ಇದು ಸುಮ್ಮನೆ ಆಶ್ವಾಸನೆ ಅಲ್ಲ, ಚಪ್ಪಾಳೆ ಹೊಡೆಯೋದಲ್ಲ. ನಮ್ಗೆ ಪದೇ ಪದೇ ಈ ಒಂದು ಹಿರಿಯ ನಮ್ಮ ಶಿರಾ ತಾಲೂಕಿನಲ್ಲಿ 3 ಘಟನೆಗಳು ಒಂದು ತಿಂಗಳಲ್ಲಾಗಿದೆ. ದಯಮಾಡಿ ಹೇಳ್ತಾ ಇದ್ದೀವಿ, ಸರ್ಕಾರ ಇರ್ಬೋದು, ಇವತ್ತು ಏನಾದ್ರೂ ನೀವು ಸರಿಯಾಗಿ ನಮಗೆ ಸ್ಪಂದಿಸ್ತಿಲ್ಲ ಅಂದ್ರೆ ಮುಖ್ಯಮಂತ್ರಿಗಳ ಮುಂದೆ ಧರಣಿಯನ್ನ ಕೂತ್ಕೊಂತೀವಿ. ಇದು 100ಕ್ಕೆ 100 ಸತ್ಯ. ಕೂಡ್ಲೆ ಅವ್ರಿಗೇನು ಜಮೀನ್ ಕೊಡ್ಬೇಕು. ರೌಡಿಗಳಾಗ್ಬೋದು, ಹೆಬ್ಬೆಟ್ ಚಂದ್ರಪ್ಪನವ್ರು ಆಗ್ಬೋದು, ಯಾರೇ ಆಗ್ಲಿ ಬಂದು ನಮ್ಮನ್ನ ದೌರ್ಜನ್ಯ ಮಾಡಿದ್ರೆ ಇಡೀ ರಾಜ್ಯಾದ್ಯಂತ ಕಾಡುಗೊಲ್ಲರು ಎಲ್ಲ ಹೋಗಿ ಮುಖ್ಯಮಂತ್ರಿಗಳ ಮುಂದೆ ಇವತ್ತು ಅವ್ರ ವಿಷ ಕುಡಿದವ್ರೆ, ನಾವೆಲ್ಲರೂ ಸೇರಿ ವಿಷ ಕುಡಿದು ಸೀಮೆ ಎಣ್ಣೆ ಹೋಗಿ ಬೆಂಕಿ ಇಕ್ಕಂತೀವಿ. ಮುಖ್ಯಮಂತ್ರಿಗಳ ಮನೆ ಮುಂದೆ ಪೆಟ್ರೋಲ್ ಒಯ್ದು ಬೆಂಕಿ ಇಕ್ಕಂತಕ್ಕಂತ ಒಂದು ಸಂದರ್ಭ ಇವತ್ತು ಬಂದಿದೆ. ನಾವು ಅದನ್ನು ಸಹ ಇವತ್ತು ಮಾಡ್ತೀವಿ. ಕೂಡಲೇ ಎಚ್ಚೆತ್ತು ಜಿಲ್ಲಾಡಳಿತ ಅವ್ರಿಗೆ ಜಮೀನನ್ನ ಕೊಡಬೇಕು, ಅವ್ರಿಗೆ ವೈದ್ಯಕೀಯ ಸೌಲಭ್ಯವನ್ನ ಕೊಡಬೇಕು ಮತ್ತು ಅವ್ರಿಗೆ ಜಾಗವನ್ನ ಕೊಡ್ತಕ್ಕಂಥ ಕೆಲಸವನ್ನ ಇವತ್ತು ಸರ್ಕಾರ ಮಾಡ್ಬೇಕು ಅಂತ ನಮ್ಮ ಇಡೀ ಸಮಾಜ ನಮ್ಮನ್ನ ಆಗ್ರಹ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಈಗ ಹೆಬ್ಬೆಟ್ ಚಂದ್ರಪ್ಪ ಅಂತ ನೀವು ಮಾತಾಡಿದ್ರಿ. ಇವಾಗ ಸುಮಾರು ಒಂದು 2 ತಿಂಗಳಿಂದ ಘಟನೆಗಳು ನಡೀತಾ ಇದೆ. ಇದು ಬಂಗಾರಟ್ಟೆ ಆಗಿರ್ಬೋದು, ಇದು ಸುಮಾರು ಒಂದು ತಿಂಗಳಿಂದ ಅವರು ಧರಣಿ ಕುತ್ಕೊಂಡ್ರೆ ಜಮೀನಲ್ಲಿ. ನಿಮ್ ಗಮನಕ್ಕೆ ಬಂದಿರಲಿಲ್ವಾ ನಿಮ್ಮ ಸಮುದಾಯ ಕುತ್ಕೊಂಡಿತ್ತು, ಹಿಂಗೆಲ್ಲ ನಡೀತಾ ಇದೆ ಅಂತ? ವಿಷ ಕುಡಿದ್ಮೇಲೆ ಗಮನಕ್ಕೆ ಬಂತ?
ಇಲ್ಲ, ನಮ್ಗೆ ತಾಲೂಕ್ ಅಧ್ಯಕ್ಷರಾದ ಈಶ್ವರಪ್ಪನವರು ನಮ್ಮ ಎಲ್ಲ ಪದಾಧಿಕಾರಿಗಳು ವಿಚಾರ ತಿಳಿಸಿದ್ರು. ಮೊದಲು ನಮ್ಮ ಸಮಾಜ, ತಾಲೂಕ್ ಆಡಳಿತ, ಅಲ್ಲಿರ್ತಕ್ಕಂಥ ಎಲ್ಲ ಮುಖಂಡರು ಹೋಗಿ ಮನವಿ ಮಾಡಿ ಅಂತ ಹೇಳ್ಬಿಟ್ಟು ನಾನೇ ನಿರ್ದೇಶನ ಕೊಟ್ಟಿದ್ದೆ. ಆ ನಿರ್ದೇಶನ ಮೇರೆಗೆ ಹೋಗಿ ನಮ್ಮ ಶಾಸಕರನ್ನು ಸಹ ಭೇಟಿ ಮಾಡಿದ್ರು. ಶಾಸಕರಿಗೆ ಮನವಿನೂ ಸಹ ನಮ್ಮ ಎಲ್ಲ ಪದಾಧಿಕಾರಿಗಳು, ಸಮಾಜದ ಮುಖಂಡರು ಹೋಗಿ ಕೊಟ್ಟಿದ್ದಾರೆ.
ಈ ಉತ್ತರ ಏನ್ ಹೇಳಿದ್ರು ಸರ್ ಶಾಸಕರು? ಏನ್ ಹೇಳಿದ್ರು?
ಉತ್ತರ ರೆಸ್ಪಾನ್ಸ್ ಸರಿ ಇಲ್ಲ ಸರ್.
ಶಾಸಕರು, ನಾವು ಈಗ 60 ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದೀವಿ. ಅವ್ರು ಮಾಡಿರೋದು 18ನೇ ಇಸ್ವಿಲಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಕೊಟ್ಟಿದ್ದಾರೆ. ಆಮೇಲೆ ನಗರಸಭೆ ಆಗಿರೋದು ಬಂತ, ನಗರಸಭೆ ಆದ್ಮೇಲೆ 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇದನ್ನ ಜಮೀನ್ ಕೊಡಕ್ ಬರಲ್ಲ ಅನ್ನೋದು ನಗರಸಭೆ ಆದ್ಮೇಲೆ. ಆದ್ರೆ ನಮ್ಮ ರೈತರು ಸುಮಾರು 60 ವರ್ಷದಿಂದ ಏನು ನಗರಸಭೆ ಆಗಿರ್ಲಿಲ್ಲ.
ಪುರಸಭೆ.
ಅವತ್ತಿಂದ TT ಆಗ್ಬೋದು, ಇನ್ನೊಂದಾಗ್ಬೋದು. ಈಗ ಇವರು ಕೊಡಕ್ ಬರಲ್ಲ ಅಂತ ನನ್ಗೂ ಗೊತ್ತು, ನಿಮ್ಗೂ ಗೊತ್ತು, ಕಾನೂನು ಎಲ್ಲರಿಗೂ ಗೊತ್ತಿದೆ. ಆದ್ರೆ 60 ವರ್ಷದಿಂದ ಇವ್ರಿಗೆ ಮಾಡ್ಕೊಂಡ್ ಬಂದಿರೋದ್ಕೆ ಕಾನೂನಲ್ಲೇ ಇದೆ, 30 ವರ್ಷ ಆದ್ಮೇಲೆ ಅವ್ರಿಗೆ ಜಮೀನ್ ಮಾಡ್ಕೊಡ್ಬೇಕು ಅಂತ ಸರ್ಕಾರ. ಅಂತದ್ರಲ್ಲಿ ಇವರು 60 ವರ್ಷದಿಂದ ಇರೋರ್ಗೆ ನಿನ್ನೆ ಮೊನ್ನೆ ಆದಂತ ಒಂದು ನಗರಸಭೆ ಆಗ್ಬೋದು, ಪುರಸಭೆಗೆ ಕಾನೂನು ಇರೋದು ನಗರಸಭೆ ಕೌನ್ಸಿಲ್ ಇದ್ರಲ್ಲಿ ಇದೆ. ಬಟ್ 60 ವರ್ಷದಿಂದ ಮಾಡ್ಕೊಂಡ್ ಬಂದಿದಾರಲ್ಲ, ಅದನ್ನೇ ನೆಚ್ಕೊಂಡ್ ಬಂದಿದಾರಲ್ಲ ಈ ಕುಟುಂಬ, ಅದಕ್ಕೆ ನೀವೇನ್ ಹೇಳ್ತೀರಿ?
ಈ ಕುಟುಂಬವನ್ನ ಒಕ್ಲೆಬ್ಬಿಸ್ಬಿಟ್ಟು ಯಾರಿಗೋ ಎಲ್ಲಿಂದ ಬಂದಿರೋ, ಈಗ ನೀವು ಒಂದು ಪಟ್ಟಿ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ, 20,000 ಸೈಟ್ ಕೊಡ್ತೀವಿ ಅಂತಾರೆ. 20,000 ಸೈಟ್ ಕೊಡ್ತಕ್ಕಂಥವ್ರೆಲ್ಲ ನಿರ್ಗತಿಕರ? 20,000 ಸೈಟ್ ಕೊಟ್ಟವ್ರಿಗೆ ಯಾರಿಗೂ ಜಮೀನಾಗ್ಲಿ, ಮನೆ ಆಗ್ಲಿ, ಹೊಲ ಆಗ್ಲಿ ಇಲ್ವಾ? ಆ ತರ ಒಂದು ಪ್ರಾಮಾಣಿಕವಾಗಿ ನೀವು ಸೈಟ್ ಕೊಡ್ಬೇಕಾಗ್ತದೆ. ಇವರು ನೋಡಿ, ಏಳು ಜನ ಇವತ್ತು ಹ್ಯಾಂಡಿಕ್ಯಾಪ್ಟ್ ಇದ್ದಾರೆ, ಬಡವರಿದ್ದಾರೆ, ಅವ್ರಿಗೆ ಬೇರೆ ಜಮೀನಿಲ್ಲ. ಇವತ್ತು ನಿಮ್ಮ ಕಾನೂನನ್ನ ಹೇಳ್ತೀರಿ, 60 ವರ್ಷದಿಂದ ಯಾಕೆ ಮಾಡ್ಕೊಡ್ಲಿಲ್ಲ ನಿಮ್ಮ ಸರ್ಕಾರಗಳು? ಅದನ್ನ ಹೇಳಿ.
ಈ ಹೆಬ್ಬೆಟ್ ಚಂದ್ರಪ್ಪ ಅನ್ನೋರು ನಿಮ್ಮ ಸಮುದಾಯದ ವಿರುದ್ಧ ಯಾವಾಗಲೂ ನಿಲ್ತಿದಾರ, ಇವ್ರಿಗೇನು ಖಡಕ್ ಉತ್ತರ ಏನ್ ಕೊಡ್ತೀರಾ ಸರ್?
ನೋಡಿ ಸರ್, ಹೆಬ್ಬೆಟ್ ಚಂದ್ರಪ್ಪ ಆಗ್ಲಿ ಇನ್ನೊಬ್ರಾಗ್ಲಿ ಸಮುದಾಯದ ವಿಚಾರಕ್ಕೆ ಬಂದ್ರೆ ಅವ್ರಿಗೆ ಈ ಇಡೀ ತಾಲೂಕಿನಾದ್ಯಂತ ಎಲ್ಲೆಲ್ಲಿ ಹೋಗ್ತಾರ ಅವರು, ಅವ್ರಿಗೆ ಧಿಕ್ಕಾರ ಕೊಡ್ತೀವಿ. ಅವ್ರಿಗೆ ಕಾನೂನು ರೀತಿಯಲ್ಲಿ ಇಡೀ ಸಮುದಾಯ ಅವ್ರ ವಿರುದ್ಧವಾಗಿ ನಾವು ಇವತ್ತು ಧರಣಿ ಆಗ್ಬೋದು, ಇಲ್ಲ ಅಂದ್ರೆ ಕಾನೂನು ಕ್ರಮದಲ್ಲಿ ಏನೇನ್ ಬರುತ್ತೆ ಎಲ್ಲವನ್ನು ನಾವು ಮಾಡೋಕೆ ರೆಡಿ ಆಗಿದ್ದೀವಿ ಸರ್.
ಶಾಸಕರ ಯಾಕೆ ಸರ್ ಮೌನ ವಹಿಸಿರೋದು? ಯಾಕಂದ್ರೆ ಅವ್ರು ಹೆಬ್ಬೆಟ್ ಚಂದ್ರಪ್ಪ ಅನ್ನೋರು ಅವ್ರ ಬಲಗೈ ಬಂಟ ಅಂತಾನೆ ಸುದ್ದಿಗಳು ಆಗ್ತಾ ಇದಾವೆ. ಆಮೇಲೆ ಶಾಸಕರ ಜೊತೆ ಓಡಾಡ್ತಾರೆ, ಎಲ್ಲ ಕಾಂಟ್ರಾಕ್ಟ್ಗಳು ಅವ್ರಿಗೆ ಕೊಡ್ತಾ ಇದಾರೆ. ಶಾಸಕರ ಯಾಕೆ ಮೌನ ವಹಿಸಿದ್ದಾರೆ?
ಸರ್, ಶಾಸಕರು ಹಿರಿಯರಿದ್ದಾರೆ, ಗೌರವಾನ್ವಿತರು, ನಮ್ಮ ಸಮುದಾಯಕ್ಕೆ ನಾವು ಆಶ್ರಯ ಆಗಿದ್ದೀವಿ ಅಂತ ಇದುವರೆಗೂ ನಂಬಿದಂತವ್ರು ನಾವು. ಯಾರೋ ಒಬ್ಬ ಪುಡಾರಿಗೋಸ್ಕರ ಅವರ ರಾಜಕೀಯ ಜೀವನವನ್ನ ಇಡೀ ನಮ್ಮ ಸಮುದಾಯದ ವಿರುದ್ಧವಾದ ಒಂದು ನಿಲುವನ್ನು ತಗೊಂತವ್ರೆ. ಅವರು ಕೂಡಲೇ ಇದನ್ನ ನಿಲ್ಲಿಸಬೇಕು. ಅವನು ಯಾರು ಹೆಬ್ಬೆಟ್ ಚಂದ್ರ ಅಂತ ಇದ್ದಾನೆ, ಆ ಪುಡಾರಿನ ಮೊದಲು ಈ ತಾಲೂಕಿಂದ ಆಚೆ ಓಡಿಸ್ಬೇಕು ಅಂತ ನಾನು ಆಗ್ರಹ ಮಾಡ್ತೀನಿ.